ಏ ತಿಳಿದರ ಹೇಳು ತಿಳಿಲಕ ಎಲ್ಲ ಜುಲಮೆ ಮಾಡೋದಿಲ್ಲ. ತಿಳಿದರ ಹೇಳು ತಿಳಿಲಕ ಎಲ್ಲ ಜುಲಮೆ ಮಾಡೋದಿಲ್ಲ.
ಏ ತಿಳಿಲಿಕ್ಕವಿಲ್ಲ ವಿದ್ಯಾಸಿರಿ ತಿಳಿದಾರ ಹೇಳು ತಿಳಿಲಿಕ್ಕವಿಲ್ಲ ಜಬರೆ ಮಾಡೋದಿಲ್ಲ. ತಿಳಿದಾರ ಹೇಳು ತಿಳಿಲಿಕ್ಕವಿಲ್ಲ ಜುಲಮೆ ಮಾಡೋದಿಲ್ಲ. ಆ
ಏ ಆದಿಶಕ್ತಿ ಏನು ಕೇಳ್ಬೇಕಾಗೈತಿ?
ಪ್ರಥಮಕ್ಕ
ಪ್ರಥಮಕ ನಿಮ್ಮ ಆದಿಶಕ್ತಿ ಎಲ್ಲೇ ಹುಟ್ಟಿ ಬಂದಾರಲ್ಲ, ಅವರ ತಾಯಿ ತಂದೆ ಹೆಸರ ಹೇ ಹಾಡಕೊಲ್ಲ. ಯಾವ ಹೆಣ್ಣ ಮಗಳ ಹರದಾಳಕ್ಕೆ ಹೆಸರು ಹೇಳಕೊಲ್ಲ. ಯಾವ ಹೆಣ್ಣ ಮಗಳ ಯವಿಷಾಕೆ ಹೆಸರು ಹೇಳಕೊಲ್ಲ.
ಏ ತಿಳಿದಾರ ಹೇಳು ತಿಳಿಲಿಕ್ಕವಿಲ್ಲ ಗೊಬ್ಬರ ಮಾಡೋದಿಲ್ಲ. ತಿಳಿದಾರ ಹೇಳು ತಿಳಿಲಿಕ್ಕವಿಲ್ಲ ಜುಲಮೆ ಮಾಡೋದಿಲ್ಲ. ಆ
ಏ ನಿಮ್ಮ ಇಲ್ಲ ಕಲ್ಲಾಗಿ ಬಿದ್ದಾಳ ಎಷ್ಟ ದಿವಸ ಅಲ್ಲ, ಆಕೆ ಪಾಪ ಯಾರಿಂದ ಹೋತ ಹೇಳಿ ಹಾಡಕೊಲ್ಲ. ಯಾವ ಹೆಣ್ಣ ಮಗಳ ಯಭಿಷಳಕ್ಕೆ ಹೆಸರು ಹೇಳಕೊಲ್ಲ.
ಏ
ಯಾವ ಹೆಣ್ಣ ಮಗಳ ಯಭಿಷಳಕ್ಕೆ ಹೆಸರು ಹೇಳಕೊಲ್ಲ.
ತಿಳಿದಾರ ಹೇಳು ತಿಳಿಲಿಕ್ಕವಿಲ್ಲ ಜಬರೆ ಮಾಡೋದಿಲ್ಲ. ತಿಳಿದಾರ ಹೇಳು ತಿಳಿಲಿಕ್ಕವಿಲ್ಲ ಜುಲಮೆ ಮಾಡೋದಿಲ್ಲ. ಆ
ಏ ತಿಳಿದರ ಹೇಳು ತಿಳಿಲಕ ಎಲ್ಲ ದುಲಿಮೆ ಮಾಡೋದಿಲ್ಲ. ತಿಳಿದರ ಹೇಳು ತಿಳಿಲಕ ಎಲ್ಲ ದುಲಿಮೆ ಮಾಡೋದಿಲ್ಲ.
ಏ ತಿಳಿದಾರ ಹೇಳು ತಿಳಿಲಿಕ್ಕವಿಲ್ಲ ಜುಲಮೆ ಮಾಡೋದಿಲ್ಲ. ತಿಳಿದಾರ ಹೇಳು ತಿಳಿಲಿಕ್ಕವಿಲ್ಲ ಜಬರೆ ಮಾಡೋದಿಲ್ಲ. ಆ
ಸರಸ್ವತಿ ಮೂಗ್ಯಾರ ಕೋದಾರ ಹೇಳನಿ ಮೊದಲ. ಆದಿಲಕ್ಷ್ಮಿ ತುರುಬ್ಯಾರ ಕೋದಾರ ಹೇಳನಿ ಮೊದಲ. ಪಾರ್ವತಿಗೆ ಶಿಂಪಿಗೆನ ಸುಳ್ಯಪ್ಪ ಕುಂಡ ಹೊತ್ತಿದ್ದಾರ. ಏನು ಹೇಳ್ಯಾರ?
ಸರಸ್ವತಿ ಮೂಗ್ಯಾರ ಹೋದ್ರ.
ಏ ಈಗ ದೊಡ್ಡಕ್ಕೆ ದೊಡ್ಡಕ್ಕೆ ನಮ್ಮ ಆಯ್ಗಳೆಲ್ಲ ದೊಡ್ಡಕ್ಕಿ, ನಮ್ಮ ಅವ್ವಗಳೆಲ್ಲ ದೊಡ್ಡಕ್ಕೆ, ನಮ್ಮ ಪಾರ್ವತಿ ಹೆಚ್ಚಿನಕ್ಕೆ, ನಮ್ಮ ಸರಸ್ವತಿ ಹೆಚ್ಚಿನಕ್ಕಿ, ನಮ್ಮ ಲಕ್ಷ್ಮೀ ದೇವಿನೂ ಹೆಚ್ಚಿನಕ್ಕೆ ಅಂತ ಈಕೆ ಹೇಳ್ತಾಳ.
ಹಾ ಹೌದ ಹೌದ.
ಆದ್ರ ಇವ್ರ ಪಾರ್ವತಿ ಏನಾಗ್ಯಾಳ?
ಏನಾಗ್ಯಾವ?
ಆದಿ ಲಕ್ಷ್ಮೀದ ಕಟಿಂಗು ಆಗೈತಿ, ಸರಸ್ವತಿ ಮೂಗು ಹೋಗೈತಿ.
ಹೌದು, ಸಿಂಪಿಗ್ಯಾನ ಕೂಳಿಗ. ಹೌದು.
ಅದು ಯಾವ ಟೈಮ್ದಾಗ ಹೋಗೈತಿ ನಮಗ ಬೇಕಾಗೈತಿ.
ಅದೇನಾಗಿ ಉಳ್ದೈತಿ?
ಮತ್ತೆ ಇದು ಅಲ್ಲದ ಇಲ್ಲೊಂದು ಸುದ್ದಿ ಬ್ಯಾರೆ ಎದ್ದೈತಿ.
ಹೆಂಗಪ್ಪ?
ಯಾಕಂದ್ರೆ ನೋಡಿ, ನಿಮ್ಮ ಪಾರ್ವತಿ ದೊಡ್ಡಕ್ಕೆದಾಳು, ಪವಿತ್ರವತಿ ಅದಾಳು, ನಮ್ಮನ್ನ ಹಡದಕ್ಕಿ ವಾಕ್ಯದಾಳು, ಜ್ವಾಕಿ ಮಾಡಿದಕ್ಕಿ ವಾಕ್ಯದಾಳು, ತೀಕಿ ಬಂದಾಳ.
ಹಾ ಹೌದ ಹೌದ.
ಕರೆ ಈಕೆ ಪಾರ್ವತಿ ಏನಾಗ್ಯಾಳ?
ಏನಾಗ್ಯಾವ?
ಸಿಂಪಿಗಾನ ಸುಳ್ಳಿ ಆಗ್ಯಾಳ.
ಹೌದ
ಲೇಖಿ ಐತಿ ಮತ್ತೆ ಇದೇನು ಸುಳ್ಳಲ್ಲ.
ಹೌದ.
ನಿನ್ನ ಪಾರ್ವತಿ ಸಿಂಪಿಗಾನ ಸುಳ್ಳಿ ಆಗ್ಬೇಕಾದ್ರೆ ಯಾವ ಟೈಮ್ದಾಗ ಆಗ್ಯಾಳ?
ಹೌದು.
ಮತ್ತೆ ಏನು ಮಾಡ್ಯಾರ
ಮತ್ತೇನು ಮಾಡ್ಯಾರ ತಮ್ಮ?
ಇವ್ರ? ಆಯಿ ಮುಗಿನ್ಯಾಗ ಕವಡಿನೂ ಪೋಣಿಸ್ಯಾರ ಒಬ್ರು.
ಹೌದು
ಯಾರು ಪೋಣಿಸ್ಯಾರ ಕೇಳ್ಬೇಕಾಗೈತಿ ಮಾಸ್ತರ್, ಹೌದಲ್ಲ?
ಹೌದು. ಮತ್ತೇನು ಮಾಡ್ಯಾರ ತಮ್ಮ?
ಆದಿ ಲಕ್ಷ್ಮಿ ತುರುಬ್ಯಾರಕ್ಕೆ ಹೋದಾರ.
ಹೇಳಣಿ ಮಾಡಲ
ಪಾರ್ವತಿಗೆ ಸಿಪ್ಪಿಗಾನ ಸುಳ್ಳಿ ಅಂತ ಕೊಂಡಾದಿತ್ತಾರ. ನಿಮ್ಮ ಮಾಯ ಮುಗಿನ್ಯಾಗ ಕವಡಿ ಯಾರು ಪುರುಷರಲ್ಲ, ನಿಮ್ಮ ಮಾಯ ಮುಗಿನ್ಯಾಗ ಕವಡಿ ಯಾರು ಪುರುಷರಲ್ಲ.
ಏ ನಿಮ್ಮ ಮಾಯ ಮುಗನ್ಯಾಗ ಗೌರಿ ಏ ತಿಳಿದಾರ ಹೇಳು ತಿಳಿಲಿಕ್ಕವೆಲ್ಲ ಜಬರಿ ಮಾಡೋದಿಲ್ಲ. ಹೇಳಾರ ಹೇಳು ತಿಳಿಲಿಕ್ಕವೆಲ್ಲ ಜುಲಮೆ ಮಾಡೋದಿಲ್ಲ. ಆ ಎಷ್ಟೋ ಮಂದಿ ಏನ್ ಮಾಡ್ಯಾರ ತಮ್ಮ?
ಏ ನಿಮ್ಮ ಯಲಂಗ ರೋಗ ಹತ್ತಿ ಏ ಗುಡ್ಡ ತಿರುಗ್ಯಾವ.
ಏನ್ ಮಾಡ್ರ? ಏನ್ ಮಾಡ್ಯಾರ?
ಇವರು ಎಲ್ಲಮ್ಮ ರೋಗ ಹತ್ತಿ ಗುಡ್ಡ ಗುಡ್ಡ ತಿರುಗಾಡ್ಬೇಕಾದ್ರ ನಿಮ್ಮ ಯಲಮ್ಗ ರೋಗ ಹತ್ತಿ ಗುಡ್ಡ ತಿರುಗಾಡ.
ಹಾ ಹಾ
ಆಕೆ ಪಾಪ ಯಾರನ್ನ ಹೋತ
ಏ
ತನ್ನ ಮಗನ ಕೈಲ ರುಂಡ ಕಡಿಸಿಕೊಂಡಳಲ್ಲ, ತನ್ನ ಮಗನ ಕೈಲ ರುಂಡ ಕಡಿಸಿಕೊಂಡಳಲ್ಲ.
ತನ್ನ ಕೊಂಡಳ. ಏ ತಿಳಿದಾರ ಹೇಳು ತಿಳಿಲಿಕ್ಕವಿಲ್ಲ ಜಬರಿ ಮಾಡೋದಿಲ್ಲ. ಹೇಳಾರ ಹೇಳು ತಿಳಿಲಿಕ್ಕವಿಲ್ಲ ಜುಲಮೆ ಮಾಡೋದಿಲ್ಲ. ಆ
ವರ್ಷಕ್ಕೊಮ್ಮೆ ತುಳಸಿ ಲಗ್ನ ಬರು ಕಾರಣೇನ? ಆಕೆ ಏನಾಗ್ಯಾಳ?
ವರ್ಷಕ್ಕೊಮ್ಮೆ ಅಕ್ಕಿ ಗಂಡ ಯಾವ ಇರ್ತಾನ?
ತುಳಸಿ ಲಗ್ನ ವರ್ಷಕ್ಕೊಮ್ಮೆ ಬರ್ಬೇಕಾದ್ರೆ ಏನು ಕಾರಣ ಬಿದ್ದೈತಿ?
ಹೌದ.
ವರ್ಷಕ್ಕೊಮ್ಮೆ ಆಕೆ ಗಂಡ ಯಾವ ಇರತಾನ? ಅವರ ತಾಯಿ ತಂದೆ ಹೆಸರ ಹೇ ಹಾಡಕೋವ, ಅವರ ತಾಯಿ ತಂದೆ ಹೆಸರ ಹೇ ಹಾಡಕೋವ.
ತಂದೆ ಹೆಸರ ತಿಳಿದಾರ ಹೇಳು ತಿಳಿಲಿಕ್ಕವೆಲ್ಲ ಜಬರಿ ಮಾಡೋದಿಲ್ಲ. ಹೇಳಾರ ಹೇಳು ತಿಳಿಲಿಕ್ಕವೆಲ್ಲ ಜುಲಮೆ ಮಾಡೋದಿಲ್ಲ. ಆ
ದೇಶದಾಗ ಕಣದಾಳ ಊರ ಹೆಸರಾದಿದ್ದಲ್ಲ. ಹುಲಕಾಂತೇಶ್ವರ ಅಲ್ಲಿ ನನಲ್ಲ ರಾಮಚಂದ್ರ ಕವಿ ಮಾಡಿ ನನ್ನ ಕೇಳನಲ್ಲ.
ಮಾಡಿ ನಿನ್ನ
ಏ ರಾಮಚಂದ್ರ ಕವಿ ಮಾಡಿ ನನ್ನ ಕೇಳನಲ್ಲ.
ಏ ತಿಳಿದರ ಹೇಳು ತಿಳಿಲಿಕ್ಕವಿಲ್ಲ, ಜಬರಿ ಮಾಡೋದಿಲ್ಲ. ತಿಳಿದರ ಹೇಳು ತಿಳಿಲಿಕ್ಕವಿಲ್ಲ, ಜುಲುಮೆ ಮಾಡೋದಿಲ್ಲ. ಆ ಇವನ್ ಆಯರಟ್ ಹೇಳ್ರಿ.